ಹರೇ ಕೃಷ್ಣ, ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನನ್ನ ಚಾನಲ್ಗೆ. ಬಂಧುಗಳೇ, ನಮ್ಮ ಜೀವನದಲ್ಲಿ ತಾಳ್ಮೆ ಎಷ್ಟು ಮುಖ್ಯ ಆಗ್ತದೆ ಅಂತಕ್ಕಂಥ ವಿಷಯವನ್ನು ನಾನು ನಿಮಗೆ ಇವತ್ತು ಹೇಳೋದಕ್ಕೆ ಬಂದಿದ್ದೇನೆ. ನಮ್ಮ ಜೀವನದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳನ್ನು ಪ್ರಶ್ನೆ ಮಾಡೋರು ಇರ್ತಾರೆ, ನಾವು ಮಾಡ್ತಕ್ಕಂಥ ಕೆಲಸಗಳನ್ನು ತಡೆಯೋರು ಇರ್ತಾರೆ. ಇದು ನಾವಲ್ಲ, ಭಾಳಷ್ಟು ನಮ್ಮ ಇತಿಹಾಸದಲ್ಲಿ ಎಂತೆಂಥ ಸಮಾಜಕ್ಕೆ ಒಳಿತನ್ನು ಮಾಡ್ತಕ್ಕಂತಹ ಮತ್ತು ಈ ನಾಯಕರು ಅಂತ ಏನು ಕರಿತೀವಿ ಅವರೆಲ್ಲರೂ ಸಹ ಎದುರಿಸಿರ್ತಕ್ಕಂತಹ ಒಂದು ವಿಚಾರ ಇದು. ಸಮಾಜದಲ್ಲಿ ನಾವೇನಾದರೂ ಒಳ್ಳೆಯದು ಮಾಡೋದಕ್ಕೆ ಹೋದರೆ ಅಥವಾ ನೀವೇ ಯಾರೇ ಆಗಿರಲಿ ಒಳ್ಳೆಯದನ್ನು ಕೊಡೋದಕ್ಕೆ ಹೋದರೆ ಅದನ್ನು ಪ್ರಶ್ನೆ ಮಾಡೋರು ಇರ್ತಾರೆ, ಜೊತೆಗೆ ಅದನ್ನು ತಡೆಯೋರು ಸಹ ಇರ್ತಾರೆ. ಹೌದಾ? ನಮ್ಮದು ಏನೇ ಕಷ್ಟ ಕಾಲದಲ್ಲಿ ಅಥವಾ ನಮ್ಮ ಒಂದು ಏನು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಯಾರೂ ನಮ್ಮನ್ನು ಏನೂ ಅಂತ ಕೇಳೋದಿಲ್ಲ. ಆದರೆ ಅದೇ ಸ್ವಲ್ಪ ನಾವು ಏನಾದರೂ ಚೆನ್ನಾಗಿದ್ದರೆ ಸಾಕು, ಆವಾಗ ಅವರಿಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಅಂದರೆ ಅಷ್ಟು ಹೊಟ್ಟೆ ಉರಿಯುತ್ತೆ. ನಾವು ಕಷ್ಟ ಕಾಲದಲ್ಲಿದ್ದಾಗ ಯಾರೂ ನಮ್ಮನ್ನು ಏನೂ ಅಂತ ಕೇಳಿರೋಲ್ಲ. ಹೌದಾ? ಇಂಥ ಸಂದರ್ಭದಲ್ಲಿ ನಾವು ಒಳ್ಳೆತನ ಮಾಡ್ತಾ ಮಾಡ್ತಾ ಭಗವಂತನನ್ನೇ ನಾವು ಧ್ಯಾನ ಮಾಡ್ತಾ ಸಮಾಜಕ್ಕೆ ಒಳ್ಳೆತನ ಮಾಡ್ತಾ ಇನ್ನೊಬ್ಬರಿಗೆ ಯಾವತ್ತಿಗೂ ಕೆಟ್ಟದನ್ನು ಬಯಸದೆ ಬಾಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಪ್ರಶ್ನೆಗಳು ಬರ್ತವೆ ನಮಗೆ, ತಡೆಯನ್ನು ಒಡ್ತಾರೆ. ಈ ತಡೆಯನ್ನು ಒಡೆದಾಗ ನಮಗೆ ಬಹಳಷ್ಟು ಕಷ್ಟ ಅಂತ ಅನ್ನಿಸ್ತದೆ. ಆದರೆ ಆ ಕಷ್ಟವನ್ನೇ ನಾವು ಗೆಲ್ಲಬೇಕಾಗಿರೋದು. ಆ ಕಷ್ಟವನ್ನು ಯಾವ ರೀತಿ ಗೆಲ್ಬೋದು ಅಂದರೆ ತಾಳ್ಮೆಯಿಂದ ಗೆಲ್ಬೋದು. ಹೌದಾ? ತಾಳ್ಮೆಯಿಂದ ಇರಬೇಕು. ಯಾರು ಎಷ್ಟು ನಮ್ಮನ್ನು ತಡೀತಾರೋ ತಡೀಲಿ, ಯಾರು ನಮ್ಮನ್ನು ಎಷ್ಟು ಪ್ರಶ್ನೆ ಮಾಡ್ತಾರೋ ಮಾಡಲಿ, ಆದರೆ ತಾಳ್ಮೆಯನ್ನು ಮಾತ್ರ ಕೆಡಬಾರದು ನಾವು. ಜೊತೆಗೆ ಎರಡು ಅಸ್ತ್ರವನ್ನು ನಾವು ಉಪಯೋಗಿಸ್ಬೇಕು. ಇನ್ನೊಬ್ಬರನ್ನು ನಾವು ನಮ್ಮ ಕಷ್ಟಗಳನ್ನೆಲ್ಲ ಗೆಲ್ಲಬೇಕು ಅಂದರೆ ತಾಳ್ಮೆ ಇರಬೇಕು. ಇನ್ನೊಬ್ಬರ ಬಾಯಿ ಮುಚ್ಚಿಸಬೇಕು ಅಥವಾ ನಮ್ಮನ್ನು ನಾವು ಏನು ನಮ್ಮ ಗುರಿಯತ್ತ ಸಾಕ್ತಾ ಇರಬೇಕಾದ್ರೆ ನಾವು ಎರಡು ವಿಷಯವನ್ನು ಬಹಳ ಗಮನ ಕೊಟ್ಟು ಏನು ನಮ್ಮ ತಲೆಯಲ್ಲಿ ಇಟ್ಕೊಂಡಿರಬೇಕು. ಒಂದು, ನಮ್ಮ ಮುಖದಲ್ಲಿ ನಗು ಇರಬೇಕು. ಇನ್ನೊಂದು, ನಮ್ಮ ತುಟಿಗಳಲ್ಲಿ ನಗು ಇರಬೇಕು, ಏನಂದರೆ ಮೌನ ಇರಬೇಕು. ಎರಡೂ ಇರಬೇಕು. ನಗು ಇರಬೇಕಷ್ಟೇ. ಯಾರು ಏನೇ ಅಂದರೂ ಸಹ ಒಂದು ಸಣ್ಣ ನಗುವಿಂದ ಇರಬೇಕು ಅಷ್ಟೇ. ನಾನು ನಿಮಗೆ ಮೊನ್ನೆ ರಾಮಕೃಷ್ಣ ಪರಮಹಂಸರ ಕಥೆಯನ್ನು ಹೇಳುವಾಗ ಹೇಳಿದ್ದೆ, ಹೌದಾ? ರಾಮಕೃಷ್ಣ ಪರಮಹಂಸರು ನಗ್ತಾರೆ ಅಂತಕ್ಕಂಥದ್ದು, ಹೌದಾ? ಒಂದು ಸಣ್ಣ ನಗುವನ್ನು ಕೊಡ್ತಾರೆ ಅಂತಕ್ಕಂಥದ್ದು. ಯಾರು ಎಷ್ಟು ಏನೇ ಅಂದರೂ ಸಹ ನಾವು ನಕ್ಕು ಬಿಟ್ಟು ಸುಮ್ಮನಾಗ್ಬಿಡ್ಬೇಕು, ಹೌದಾ? ರಿಯಾಕ್ಟ್ ಆಗಕ್ಕೆ ಹೋಗಬಾರ್ದು, ನಕ್ಕು ಬಿಡಬೇಕು. ಇನ್ನು ಒಂದು ಮೌನ. ಮೌನವಾಗಿದ್ದಷ್ಟು ನಾವು ಅಷ್ಟು ಗಟ್ಟಿಗಳಾಗ್ತೇವೆ. ನಾವು ಮಾತಾಡ್ತಾ ಹೋದಂಗೆಲ್ಲ ಅವ್ರು ಆ ಥರ ಅಂದರು, ಇವ್ರು ಈ ಥರ ಅಂದರು, ನಾವು ಅದೇ ಥರನೇ ಮಾತಾಡ್ತಾ ಮಾತಾಡ್ತಾ ಹೋದರೆ ನಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ, ಹೌದಾ? ನಮ್ಮ ಶಕ್ತಿ ಏನಿದೆ, ನಮ್ಮ ಸ್ಟ್ರೆಂತ್ ಏನಿದೆ ಅದೆಲ್ಲವೂ ವ್ಯರ್ಥ ಆಗುತ್ತೆ. ಆದ್ದರಿಂದ ನಾವು ಮೌನವಾಗಿದ್ದರೆ ನಾವು ಗಟ್ಟಿ ಆಗ್ತೀವಿ. ನಾವು ಕೆಲಸವನ್ನು ಮೌನವಾಗಿ ಮಾಡಬೇಕು. ನಾವು ಏನು ಅದರ ಫಲಿತಾಂಶ ಬರುತ್ತಲ್ಲ ಅದು ಎಲ್ಲರಿಗೆ ಸದ್ದನ್ನು ಮಾಡಬೇಕು, ಅದು ಎಲ್ಲರಿಗೆ ಸೌಂಡ್ ಮಾಡಬೇಕು. ನಾವು ಮಾಡ್ತಕ್ಕಂಥ ಕೆಲಸದ ರಿಸಲ್ಟ್ ಸೌಂಡ್ ಮಾಡಬೇಕು. ನಾವು ಮಾಡೋ ಕೆಲಸ ಸೈಲೆಂಟಾಗಿಯೇ ಮಾಡಬೇಕು.
ನಾವು ಸೈಲೆಂಟಾಗಿ ನಮ್ಮ ಕೆಲಸವನ್ನು ಮಾಡ್ತಾನೇ ಹೋಗಬೇಕು, ಆದರೆ ಅದರ ರಿಸಲ್ಟು ಎಲ್ಲರಿಗೂ ಸೌಂಡ್ ಮಾಡಬೇಕು, ಸದ್ದು ಮಾಡಬೇಕು. ಆಗ ಆ ಶಬ್ದಕ್ಕೆ ಎಲ್ಲರೂ ಬಾಯಿ ಮುಚ್ಕೋತಾರೆ ಆವಾಗ. ಆದ್ದರಿಂದ ಯಾರು ಏನೇ ಅಂದರೂ ಸಹ ನಗುನಗುತ್ತಾ ಇದ್ದು ಬಿಡಿ, ಸುಮ್ಮನೆ ಇದ್ದು ಬಿಡಿ, ತಾಳ್ಮೆಯಿಂದ ಇರಿ. ಖಂಡಿತವಾಗಿಯೂ ಸಹ ತಾಳ್ಮೆಗೆ ತಕ್ಕ ಫಲ ಸಿಕ್ಕೇ ಸಿಗುತ್ತೆ. ನಮ್ಮ ದೊಡ್ಡವರು ಹೇಳಿರ್ತಕ್ಕಂಥ ಮಾತು ಸುಳ್ಳಾಗುವುದಿಲ್ಲ, ಹೌದಾ? ತಾಳಿದವನು ಬಾಳೆಯಾನು ಅಂತಕ್ಕಂಥದ್ದು ಮಾತು ಸುಳ್ಳಲ್ಲ. ತಾಳ್ಮೆಯಿಂದಿರಿ, ಮುಖದಲ್ಲಿ ಒಂದು ನಗು ಇರಲಿ, ಮೌನವಾಗಿ ಇರಿ. ಯಾರು ಏನೇ ಅಂದರೂ ಸಹ ಮೌನವಾಗಿರೋಣ. ನಮ್ಮ ಕೆಲಸವನ್ನು ಮೌನದಿಂದ ಮಾಡ್ತಾನೇ ಇರೋಣ, ಸಾಕ್ತಾನೇ ಇರೋಣ. ನಮ್ಮ ರಿಸಲ್ಟ್ ಏನಿದೆ ಅಥವಾ ನಾವು ಮಾಡಿರ್ತಕ್ಕಂಥ ಕೆಲಸದ ಫಲಿತಾಂಶ ಅವರಿಗೆ ಉತ್ತರ ಕೊಡುತ್ತೆ. ಯಾರು ನಮಗೇನು ಹೇಳಿರ್ತಾರೋ ಅವರಿಗೆ ಅದೇ ಉತ್ತರ ಕೊಡುತ್ತೆ, ಹೌದಾ? ಆದ್ದರಿಂದ ಎಲ್ಲರೂ ಸಹ ಮುಖದಲ್ಲಿ ನಗು ಮತ್ತು ಮೌನ ಎರಡನ್ನೂ ಪಾಲಿಸಿ ನಮ್ಮ ಗುರಿಯತ್ತ ಸಾಗಿ ವಿಜಯವನ್ನು ಸಾಧಿಸೋಣ. ಕೃಷ್ಣನ ದಯೆ ನಿಮ್ಮೆಲ್ಲರ ಮೇಲೂ ಇರಲಿ ಅಂತಕ್ಕಂಥ ಮಾತು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು.